ನೋಡಿ ಫ್ರೆಂಡ್ಸ್, ಒಂದು ಒಳ್ಳೆ ಚೆನ್ನಾಗಿರೋ ಟೀ ಮಾಡೋದು ಹೇಳ್ಕೊಡ್ತೀನಿ. ಮೊದಲು ಒಂದು ಕಪ್ಪಲ್ಲಿ ಹಾಲು, ಒಂದು ಕಪ್ಪಲ್ಲಿ ನೀರು, ಒಂದು ಸ್ಪೂನ್ ಟೀ ಪುಡಿ, 2 ಏಲಕ್ಕಿ ಮತ್ತು 2 ಲವಂಗ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಸ್ಟವ್ ಹಚ್ಚಬೇಕು, ಪಾತ್ರೆ ಇಡಬೇಕು. ನಂತರ ನಾವೇನಿಟ್ಟಿದ್ದೀವಿ ನೀರು, ಅದು ನೀರು ಫುಲ್ಲು ಬಾಯ್ಲಾದ ಮೇಲೆ ಆ ಬಾಯ್ಲಾಗ್ತಾ ಇರೋ ನೀರಿಗೆ ಏಲಕ್ಕಿ ಕಾಯಿ ಹಾಕಬೇಕು.
ಒಂದು ಪ್ಲೇಟ್ ಕೊಡು.
ಹಾಗೆ ಒಂದು ಲವಂಗ, ಚೆನ್ನಾಗಿ ಬಾಯ್ಲಾಗಲಿ ಅದು. ನಂತರ ಎಷ್ಟು ಟೀ ಪುಡಿ ಬೇಕು ಅಷ್ಟು ಹಾಕಬೇಕು. ನೋಡಿ ಗಾಯ್ಸ್, ತುಂಬ ಬಾಯ್ಲಾಗ್ತಿದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕಬೇಕು. ಸ್ವಲ್ಪ ಈ ಥರ ಮಾಡಿ ನೋಡಿ ಫ್ರೆಂಡ್ಸ್.
ಆಮೇಲೆ ಮಾಡಪ್ಪ.
ನೆಕ್ಸ್ಟು ಅದು ಬಾಯ್ಲಾದ್ಮೇಲೆ ಹಾಲು ಹಾಕಬೇಕು.
ಟೀ ಆಯ್ತು ಇನ್ನ.
ಇವಾಗ ಆಯಿಲು ಮತ್ತೆ ಬಾಯ್ಲಾಗಬೇಕು. ನೆಕ್ಸ್ಟು ಈ ಥರ ರೌಂಡ್ ಮಾಡಬೇಕು.
ಮುಖದನ್ನು ತೋರಿಸ್ತೀನಿ ಅವ್ರಿಗೆ ಗೊತ್ತಾಗ್ಬೇಕಲ್ಲ ಯಾರು.
ಚೆನ್ನಾಗಿ ಬಾಯ್ಲಾಗ್ತೈತೆ ನೋಡಿ. ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಒಂದು ಕಪ್ ತಗೊಂಡು ಅದು ಸೋಸೋದನ್ನಿಟ್ಟು ಫುಲ್ಲು ಬಾಯ್ಲಾಗಿರೋ ಟೀನ ಸೋಸ್ಕೋಬೇಕು. ಇವಾಗ ಅದ್ರ ಜೊತೆ 2 ಬಿಸ್ಕೆಟ್ ಇಟ್ಕೊಂಡ್ರೆ ಒಳ್ಳೆ ಮಸಾಲ ಟೀ ಸೂಪರ್.